Ravish Kumar, Abhisar Sharma, Dhruv Rathee, Sakshi Joshi, Punya Prasoon Bajpai ಅವರಂಥ ಸ್ವತಂತ್ರ ನೇರ ನಿಷ್ಠುರ ಪತ್ರಕರ್ತರನ್ನ, ಯೂಟ್ಯೂಬರ್ಗಳನ್ನ ಮಟ್ಟ ಹಾಕೋದಿಕ್ಕೆ ಹೊರಟಿದ್ಯಾ Modi ಸರ್ಕಾರ? ಇದ್ದಿದ್ದನ್ನ ಇದ್ದ ಹಾಗೆ ಹೇಳುವ, ಮುಲಾಜಿಲ್ಲದೆ ಪ್ರಶ್ನೆ ಕೇಳುವಂತ ಈ ನಿರ್ಭೀತ ಪತ್ರಕರ್ತರು ಹಾಗೂ ಯೂಟ್ಯೂಬರ್ಗಳಿಗೆ ಕಡಿವಾಣ ಹಾಕೋದಿಕ್ಕೆ ಸಜ್ಜಾಗ್ಬಿಟ್ಟಿದ್ದಾರೆ ಮೋದಿಜಿ. ಎಲ್ಲವನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ಳೋಕೆ ಹೊರಟಿರುವಂತಹ Modi ಸರ್ಕಾರ ಪ್ರಸಾರ ಮಸೂದೆಯ ಮೂಲಕ ಪರ್ಯಾಯ ಮಾಧ್ಯಮವನ್ನು ನುಂಗಿ ಹಾಕ್ಲಿದ್ಯಾ? ಮಸೂದೆ ವಿಚಾರದ ಚರ್ಚೆಗೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಸರ್ಕಾರವನ್ನ ವಿಮರ್ಶಿಸ್ತಾ ಇರುವಂತಹ ಪ್ರಮುಖರನ್ನ ಯಾಕೆ ಸರ್ಕಾರ ಆಹ್ವಾನಿಸ್ತಾ ಇಲ್ಲ? ಅವ್ರನ್ನೆಲ್ಲ ಹಿಡಿತಕ್ಕೆ ತೆಗೆದುಕೊಳ್ಳ ಬಯಸಿರುವಂತಹ Modi ಸರ್ಕಾರ ಅದಕ್ಕಾಗಿ ರಚಿಸ್ತಾ ಇರುವಂತಹ ಸಮಿತಿಯಲ್ಲಿ ಇರೋರು ಯಾರು? ತನ್ನ ವಿರುದ್ಧದ ಧ್ವನಿಗಳನ್ನ ಅಡಗಿಸೋದಿಕ್ಕೆ ಈ ಮಸೂದೆಯ ಮೂಲಕ ಸರ್ಕಾರ ಹುಡುಕೊಳ್ತಾ ಇರುವಂತಹ ಕಾನೂನು ದಾರಿಗಳು ಎಂಥವಾಗಿವೆ? ಇವು ಈ ಹೊತ್ತಿನ ಬಹುಮುಖ್ಯ ಪ್ರಶ್ನೆಗಳು. ಈ ಬಗ್ಗೆ ಇವತ್ತು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡ್ಬಿಡಿ. ಈಗ ವಿಷಯಕ್ಕೆ ಬರೋಣ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ Modi ಸರ್ಕಾರಕ್ಕೆ bjp ಗೆ ದೊಡ್ಡ ತಲೆನೋವಾಗಿದ್ದವರು ಅಂತಂದ್ರೆ ಸ್ವತಂತ್ರ ಪತ್ರಕರ್ತರು, ಯೂಟ್ಯೂಬ್ ಚಾನೆಲ್ಗಳು. ಬಹುತೇಕ ಎಲ್ಲಾ ಪ್ರಮುಖ ಟಿವಿ ಚಾನೆಲ್ಗಳು, ಪ್ರಮುಖ ಪತ್ರಿಕೆಗಳು ಮೋದಿಯ ಭಟ್ಟಂಗಿಗಳಾಗಿದ್ದಾಗ ನಿಜವಾದ ಪತ್ರಿಕೋದ್ಯಮ ಮಾಡಿದ್ದೆ ಈ ಯೂಟ್ಯೂಬ್ ಪತ್ರಕರ್ತರು. ನೇರ ನಿಷ್ಠುರ ವರದಿಗಾರಿಕೆ, ವಿಶ್ಲೇಷಣೆಯ ಮೂಲಕ ಲಕ್ಷಗಟ್ಟಲೆ ಜನರಿಗೆ ಪ್ರತಿದಿನ ಸತ್ಯ ತಲುಪಿಸ್ತಾ ಇದ್ರು ಈ ಯೂಟ್ಯೂಬ್ ಪತ್ರಕರ್ತರು. ಎಲ್ಲಿಯವರೆಗೆ ಅಂತ ಅಂದ್ರೆ ಈ ಬಲಪಂಥೀಯರು, bjp ಬೆಂಬಲಿಗರು ತಡೆದುಕೊಳ್ಳಲಾಗದೆ ಅದು ಹೇಗೆ ಯೂಟ್ಯೂಬ್ ಪತ್ರಕರ್ತರು ಇಷ್ಟೊಂದು ಲಕ್ಷ ಜನರನ್ನ ತಲುಪ್ತಾ ಇದ್ದಾರೆ, bjp ಪರ ಕಂಟೆಂಟ್ ಯಾಕೆ ಇಷ್ಟು ಜನರಿಗೆ ತಲುಪ್ತಾ ಇಲ್ಲ, ಇವ್ರಿಗೆ ಏನಾದ್ರೂ ಮಾಡ್ಲೇಬೇಕು ಅಂತ ತಲೆ ಬಿಸಿ ಮಾಡ್ಕೊಂಡು ಬಹಿರಂಗವಾಗಿಯೇ ಹೇಳಿದ್ರು. ಈಗ Modi ಮೈತ್ರಿ ಸರ್ಕಾರದಿಂದ ಹೊಸ ಪ್ರಸಾರ ಮಸೂದೆ ಬರ್ತಾ ಇದೆ. ಅದ್ರ ಪ್ರಕಾರ ಯೂಟ್ಯೂಬ್ ಮೂಲಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇರೋರನ್ನ ಬ್ರಾಡ್ಕಾಸ್ಟರ್ ಅಂತ ಕರೆಯಲಾಗತ್ತೆ. ಯೂಟ್ಯೂಬರ್ಗಳು ಸೇರಿದಂತೆ ಆನ್ಲೈನ್ ನಲ್ಲಿ ನಿಯಮಿತವಾಗಿ ವಿಡಿಯೋಗಳನ್ನ ಪೋಸ್ಟ್ ಮಾಡೋರು, ಸುದ್ದಿ ಅಥವಾ ಪ್ರಚಲಿತ ವಿದ್ಯಮಾನಗಳ ಕುರಿತು ಪಾಡ್ಕಾಸ್ಟ್ಗಳನ್ನ ಮಾಡೋರು ಅಥವಾ ಬರೆಯುವವರೆಲ್ಲ ಬ್ರಾಡ್ಕಾಸ್ಟರ್ಗಳು ಅಂತ ಗುರುತಿಸಲ್ಪಡ್ತಾರೆ. ಅಂದ್ರೆ ಆ ಮೂಲಕನೇ ಅವರೆಲ್ಲರೂ ಸರ್ಕಾರದ ನಿಯಂತ್ರಣಕ್ಕೆ ಬರ್ತಾರೆ. ಸರ್ಕಾರವೇ ರಚಿಸುವಂತಹ ಸಮಿತಿ ಒಂದಿರುತ್ತೆ, ಮತ್ ಅದು ಪ್ರಸಾರವಾಗಬೇಕಾದಂತಹ ವಿಷಯ ಸರಿಯೇ ತಪ್ಪಾ ಅಂತ ತೀರ್ಮಾನಿಸುತ್ತೆ. ಈ ಹೊಸ ಹಾಗೂ ಅಷ್ಟೇ ಗಂಭೀರ ಮಸೂದೆಯ ಬಗ್ಗೆ ಸರ್ಕಾರ ಯಾವುದೋ ಒಂದು ಸೀಮಿತ ವಲಯದಿಂದ ಮಾತ್ರ ಅಭಿಪ್ರಾಯಗಳನ್ನ ಪಡಿತಾ ಇದೆ. ಚಾಯ್ ಪೇ ಚರ್ಚಾ ಮಾಡಿ ದೇಶದಲ್ಲಿ ಅಧಿಕಾರಕ್ಕೆ ಬಂದವರಲ್ವಾ ಮೋದಿಜಿ? ಆದ್ರೆ ಇಲ್ಲಿ ಅಚ್ಚರಿ ಏನಂದ್ರೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಪರ್ಯಾಯ ಮಾಧ್ಯಮದ ಸಾಧ್ಯತೆಯನ್ನ ತೆರೆದಂತ ದೇಶದ ಪ್ರಮುಖ ಯೂಟ್ಯೂಬರ್ಗಳ ಜೊತೆಗೆ ಈ ಮಹತ್ವದ ಮಸೂದೆ ಬಗ್ಗೆ ಸಂವಾದಕ್ಕೆ ಸರ್ಕಾರ ಮುಂದಾಗಿಲ್ಲ. ಈ ವಿಚಾರವಾಗಿ ಚರ್ಚೆ ಸಂವಾದ ನಡೆಸೋದಿದ್ರೆ ಬಹಳ ಪ್ರಮುಖ ಭಾಗವಾಗಿರೋರ್ ಜೊತೆಗೆ ಸಂವಾದ ನಡಿಬೇಕಾಗಿದೆ. ಆದ್ರೆ ಸರ್ಕಾರ ಅದನ್ನ ಯಾಕೆ ಮಾಡ್ತಾ ಇಲ್ಲ? ಅವರನ್ನ ಯಾಕೆ ಚರ್ಚೆಗೆ ಆಹ್ವಾನಿಸ್ತಾ ಇಲ್ಲ? ಯೂಟ್ಯೂಬ್ ಮತ್ತು ಫೇಸ್ಬುಕ್ ಮೂಲಕ ವಿಚಾರ ಹಂಚಿಕೊಳ್ಳುವ ದೊಡ್ಡ ಪರ್ಯಾಯ ಧ್ವನಿಯಾಗಿರೋರನ್ನ ಯಾಕೆ ಬದಿಗಿಡ್ಲಾಗ್ತಾ ಇದೆ?
ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಸುದ್ದಿಯ ಹಲವು ಆಯಾಮಗಳನ್ನ ಕಾಣಿಸ್ತಾ ಇರೋರೇ ಅವರು. ಆದ್ರೆ ಈ ಮಸೂದೆಯ ವಿಚಾರದಲ್ಲಿನ ಚರ್ಚೆಯಲ್ಲಿ ಸರ್ಕಾರ ಅವರನ್ನು ಯಾಕೆ ದೂರ ಇಡ್ತಾ ಇದೆ ಅಂತ ಅನೇಕ ವಿಶ್ಲೇಷಕರ ಮೂಲಕನೇ ಆ ವೇದಿಕೆ ದೊಡ್ಡ ಮಟ್ಟದ ಗಳಿಕೆಯನ್ನ ಮಾಡ್ಕೊಳ್ತಾ ಇರೋದು ನಿಜ. ಆದ್ರೆ ಅವ್ರ ಮೇಲೇನೆ ನಿಯಂತ್ರಣ ಸಾಧಿಸೋದಿಕ್ಕೆ ಹೊರಟಿರೋದು, ಅವರನ್ನ ನಿಯಂತ್ರಿಸೋದಿಕ್ಕೆ ಒಂದು ರಹಸ್ಯ ಸಮಿತಿಯನ್ನ ಮಾಡ ಹೊರಟಿರೋದು ಯಾವುದ್ರ ಸೂಚನೆ ಇದು? ಯಾಕೆ ಅವರ ಧ್ವನಿಯನ್ನ ಹತ್ತಿಕ್ಕೋದಿಕ್ಕೆ ಸರ್ಕಾರ ಮುಂದಾಗಿದೆ? ಪ್ರಸಾರ ಸೇವೆಗಳ ನಿಯಂತ್ರಣ ಮಸೂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಯಾವ ರೀತಿ ಇದೆ ಅಂತ ಅಂದ್ರೆ, ಡಿಜಿಟಲ್ ಮಾಧ್ಯಮವನ್ನು ಕೂಡ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯವಾಗುವಂತೆ ಕೇಂದ್ರ ಸರ್ಕಾರ ಅದನ್ನ ರೂಪಿಸಿದೆ. ಇಲ್ಲಿ ಮುಖ್ಯವಾಗಿ ಇದು ಯೂಟ್ಯೂಬರ್ಗಳಿಗೆ ಗಂಡಾಂತರಕಾರಿಯಾಗಿ ಪರಿಣಮಿಸಲಿದೆ. ಯೂಟ್ಯೂಬರ್ಗಳು ಬ್ರಾಡ್ಕಾಸ್ಟರ್ ಅನ್ನುವಂಥ ಹಣೆಪಟ್ಟಿಯಡಿ ಬಂದು ಬಿಡ್ತಾರೆ. ಹಾಗಾಗಿ ಬಹಳ ಸುಲಭವಾಗಿ ಸರ್ಕಾರದಿಂದ ಕಾನೂನಿನ ಹೆಸರಲ್ಲಿ ದೌರ್ಜನ್ಯ ಎದುರಿಸುವಂತ ಸ್ಥಿತಿ ತಲೆದೂರುತ್ತೆ. ಯಾವುದೋ ಒಂದು ಸರ್ಕಾರಿ ಅಧಿಕಾರಿ ಯಾವಾಗ ಬೇಕಾದ್ರೂ ಬಂದು ಅಂಥವ್ರ ಕ್ಯಾಮ್ರಾ, ಕಂಪ್ಯೂಟರ್, ಮೊಬೈಲ್ ಎಲ್ಲವನ್ನ ತನಿಖೆಗೆ ಅಂತ ತೆಗೆದುಕೊಂಡು ಹೋಗಬಹುದು. ಇದರ ವ್ಯಾಪ್ತಿ ಎಷ್ಟು ವಿಶಾಲವಾಗಿದೆ ಅಂತ ಅಂದ್ರೆ, ಯಾರನ್ನ ಬೇಕಾದ್ರೂ ಯಾವುದೇ ಡಿಜಿಟಲ್ ವೇದಿಕೆಯನ್ನು ಬ್ರಾಡ್ಕಾಸ್ಟರ್ ಅಂತ ಹೇಳಿ ಕ್ರಮ ಕೈಗೊಳ್ಳಬಹುದು. ಸರ್ಕಾರದ ಮತ್ತು ಇವತ್ತಿನ ಪರಿಸ್ಥಿತಿಯ ಬಗ್ಗೆ ಯಾರಾದ್ರೂ ಯಾವುದೇ ರೂಪದಲ್ಲಿ ಒಂದು ಮಾತನ್ನ ಹೇಳಿದ್ರು ಕೂಡ ಅದು ಅವ್ರ ವಿರುದ್ಧ ಕ್ರಮಕ್ಕೆ ಒಂದು ನೆಪವಾಗಿಬಿಡಬಹುದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ವಾಷಿಂಗ್ಟನ್ ಪೋಸ್ಟ್ ವರದಿ ಮಾಡಿರೋ ಪ್ರಕಾರ ಫೇಸ್ಬುಕ್, ಟ್ವಿಟರ್ ಮತ್ತು ಯೂಟ್ಯೂಬ್ ಜೊತೆಗೆ ರಹಸ್ಯ ಸಭೆ ನಡೆಸಿರುವಂತಹ ಸರ್ಕಾರ ಆ ವೇದಿಕೆಗಳಲ್ಲಿ ಏನ್ ಕಾಣಬೇಕು ಮತ್ತೆ ಏನ್ ಕಾಣಿಸಬಾರ್ದು ಅನ್ನುವಂಥ ವಿಚಾರದಲ್ಲಿ ಅವುಗಳ ಮೇಲೆ ಒತ್ತಡ ಹೇರಿದೆ. ಟ್ವಿಟ್ಟರ್ನಿಂದ ಅಂತೂ ಹಲವರ ಖಾತೆಗಳನ್ನು ತೆಗೆದುಹಾಕಿಸಿರೋದು ಕೂಡ ಆಗಿದೆ. ಈಗ ಎಕ್ಸ್ ಎಂದಾಗಿರುವಂತಹ ಈ ಟ್ವಿಟರ್ ಮಾಲೀಕ ಎಲಾನ್ ಮಸ್ಕ್ ಅಂತೂ ಕೂಡ Modi ಸರ್ಕಾರದ ಎದುರು ಪೂರ್ತಿ ನಡು ಬಗ್ಗಿಸಿರುವಂತಹ ವ್ಯಕ್ತಿಯಾಗಿದ್ದಾರೆ. ಭಾರತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ಎತ್ತಿ ಹಿಡಿಯೋದಕ್ಕೆ ತಮ್ಮಿಂದ ಸಾಧ್ಯ ಇಲ್ಲ ಅಂತ ಆತ ಹೇಳ್ಬಿಟ್ಟಿದ್ದಾರೆ. ಸರ್ಕಾರ ಬಹಳ ಕಠಿಣ ಕಾನೂನುಗಳನ್ನ ಹೊಂದಿದ್ದು ಸರ್ಕಾರದ ಮಾತು ಕೇಳದೆ ಇದ್ರೆ ಟ್ವಿಟರ್ ಉದ್ಯೋಗಿಗಳು ಜೈಲಿಗೆ ಹೋಗ್ಬೇಕಾಗಿ ಬರಬಹುದು, ಅಂತ ಸ್ಥಿತಿಯನ್ನ ನಾವು ತಂದ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ ಎಲಾನ್ ಮಸ್ಕ್. ಈ ಮಸೂದೆಯೊಳಗಿನ ನಿಬಂಧನೆಗಳು ಹೇಗಿದೆ ಅಂತ ಅಂದ್ರೆ, ಯಾವುದೇ ಒಂದು ಡಿಜಿಟಲ್ ವೇದಿಕೆಯಲ್ಲಿರುವಂತಹ ಯಾರನ್ನೇ ಆದ್ರೂ ಇದರಡಿ ತರಬಲ್ಲಂತಹ ನೀತಿಯಲ್ಲಿ ನಿಯಮಗಳನ್ನು ರೂಪಿಸಲಾಗಿದೆ. ಇದರಲ್ಲಿ ಆನ್ಲೈನ್ ನಲ್ಲಿ ವಿಡಿಯೋ ಮಾಡ್ತಾ ಇರೋರು, ಅದನ್ನ ಮರು ಪೋಸ್ಟ್ ಮಾಡೋರಾಗಿರ್ಬಹುದು ಅಥವಾ ಫಾರ್ವರ್ಡ್ ಮಾಡೋರು ಎಲ್ಲರೂ ಕೂಡ ಇದರ ಅಡಿಯಲ್ಲಿ ಬರ್ತಾರೆ. ಅಂದ್ರೆ ಇಂಥವ್ರೇ ಇದ್ರ ವ್ಯಾಪ್ತಿಗೆ ಬರ್ತಾರೆ ಅನ್ನೋದು ಸ್ಪಷ್ಟವಿಲ್ದಿರೋದೇ ಇಲ್ಲಿನ ಬಹುದೊಡ್ಡ ಸಮಸ್ಯೆ ಆಗಿದೆ ಈಗ. ಅಂದ್ರೆ ಸರ್ಕಾರ ತನಗೆ ಯಾರ ವಿರುದ್ಧ ಕ್ರಮ ಕೈಗೊಳ್ಬೇಕು ಅಂತ ಅನ್ಸುತ್ತೋ ಅವರನ್ನ ಒಂದು ನೆಪ ಹುಡುಕಿ ಇದರ ವ್ಯಾಪ್ತಿಯೊಳಕ್ಕೆ ತಂದು ಕ್ರಮ ಜರುಗಿಸೋದಕ್ಕೆ ಅವಕಾಶ ಸಿಗ್ಲಿದೆ. ಈಗಿರುವಂತಹ ವೇದಿಕೆಗಳಷ್ಟೇ ಅಲ್ಲ, ಇನ್ನು ಮುಂದೆ ಬರಲಿರುವಂತಹ ಟೆಕ್ನಾಲಜಿಯನ್ನು ಕೂಡ ಇದರ ವ್ಯಾಪ್ತಿಗೆ ತರೋದಕ್ಕೆ ಸಾಧ್ಯವಾಗುವಂತೆ ಇದರ ವ್ಯಾಪ್ತಿಯನ್ನು ವ್ಯಾಪಕವಾಗಿ ಇಡಲಾಗಿದೆ. ಎರಡು ಸಮಿತಿಗಳು ಹಿಡಿತ ಸಾಧಿಸೋದಕ್ಕಾಗಿಯೇ ಇರುತ್ತೆ. ಒಂದು ವಿಷಯ ಮೌಲ್ಯಮಾಪನ ಸಮಿತಿ, ಎರಡನೇದು ಪ್ರಸಾರ ಸಲಹಾ ಮಂಡಳಿ. ಈ ಪ್ರಸಾರ ಸಲಹಾ ಮಂಡಳಿಯಲ್ಲಿ ಇರೋದಾದ್ರೂ ಯಾರು? ಮಾಧ್ಯಮದಲ್ಲಿ ಇಪ್ಪತ್ತೈದು ವರ್ಷಗಳ ಅನುಭವ ಹೊಂದಿರೋರೊಬ್ರು ಇದರ ಅಧ್ಯಕ್ಷರಾಗಿರ್ತಾರೆ. ಅವರು ಸ್ವತಂತ್ರರಾಗಿರ್ತಾರೆ ಅಂತ Modi ಸರ್ಕಾರ ಹೇಳುತ್ತೆ, ಆದ್ರೆ ಅಸಲಿ ಕತೆ ಆಗಿರೋದಿಲ್ಲ. ಗಜೇಂದ್ರ ಚೌಹಾಣ್, ಅನುಪಮ್ ಖೇರ್, ಪ್ರಸೂನ ಜೋಶಿ ಅವರಂಥ film and television institute, censor board ಅಂತವುಗಳ ಮುಖ್ಯಸ್ಥರಾಗಿದ್ದವರೆಲ್ಲ ಏನಾಗಿದ್ರು? ಅವರೆಲ್ಲರೂ ಕೂಡ ದಶಕಗಳ ಅನುಭವ ಇರೋರೇನೆ. ಆದ್ರೆ ಅವರೆಲ್ಲರೂ ಕಟ್ಟಾ bjp ಮಂದಿ. ಅಂಥವ್ರು ಸ್ವತಂತ್ರರು ಹೇಗಾಗ್ತಾರೆ?
ಪ್ರಸಾರ ಸಲಹಾ ಮಂಡಳಿಯಲ್ಲಿ ಇರುವಂತಹ ಇನ್ನಿತರ ಯಾರು ಅಂತ ಅಂದ್ರೆ ಮಾಹಿತಿ ಪ್ರಸಾರ ಸಚಿವಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಗೃಹ ಸಚಿವಾಲಯ, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯವನ್ನು ಪ್ರತಿನಿಧಿಸುವಂತಹ ಐವರು ಸರ್ಕಾರಿ ಅಧಿಕಾರಿಗಳಿರ್ತಾರೆ. ಅಲ್ಲದೆ ಐವರು ಖ್ಯಾತ ವ್ಯಕ್ತಿಗಳು ಕೂಡ ಆ ಒಂದು ಸಮಿತಿಯಲ್ಲಿ ಇರ್ತಾರೆ ಮತ್ತು ಅವರನ್ನ ಕೂಡ ಸರ್ಕಾರ ಸ್ವತಂತ್ರರು ಅಂತ ಹೇಳುತ್ತೆ. ಮಾಧ್ಯಮ, ಮನೋರಂಜನೆ, ಪ್ರಸಾರ, ಮಾನವ ಹಕ್ಕು ಈ ಮೊದಲಾದ ಕ್ಷೇತ್ರಗಳನ್ನ ಅವ್ರು ಪ್ರತಿನಿಧಿಸ್ತಾರೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ಅಂದ್ರೆ, ಈ ಎಲ್ಲರನ್ನ ಕೇಂದ್ರ ಸರ್ಕಾರನೇ ನೇಮಿಸುತ್ತೆ. ಚುನಾವಣಾ ಆಯುಕ್ತರನ್ನ ನೇಮಿಸುವಂತ ಸಂಬಂಧದ ಸಮಿತಿಯ ಬಗ್ಗೆ ಸುಪ್ರೀಂ ಕೋರ್ಟ್ ಏನ್ ತೀರ್ಪು ಕೊಟ್ಟಿತ್ತು ಮತ್ತು ಆಮೇಲೆ ಸರ್ಕಾರ ಏನ್ ಮಾಡ್ತು ಅನ್ನೋದು ನಿಮಗೆಲ್ಲ ಗೊತ್ತೇ ಇತ್ತು. ಚುನಾವಣಾ ಆಯುಕ್ತರನ್ನ ಪ್ರಧಾನಿ, ವಿಪಕ್ಷ ನಾಯಕ ಹಾಗೂ ಸಿಜೆ ಅವರಿರುವಂತಹ ಸಮಿತಿ ನೇಮಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ಕಾನೂನು ರೂಪಿಸಿದ ಸರ್ಕಾರ ಸಿಜೆ ಅವರನ್ನೇ ಹೊರಗಿಟ್ಟು ಆ ಜಾಗದಲ್ಲಿ ಪ್ರಧಾನಿ ಬಯಸುವಂತಹ ಕೇಂದ್ರ ಸಂಪುಟದ ಸಚಿವರೊಬ್ಬರನ್ನ ಸದಸ್ಯರನ್ನಾಗಿಸುವಂತೆ ಮಾಡ್ತು. ಸಮಿತಿಯಲ್ಲಿ ಸರ್ಕಾರದ ಬಲನೇ ಹೆಚ್ಚಿರುವಂತೆ ಆ ಮೂಲಕ ನೋಡ್ಕೊಳ್ಳಲಾಯ್ತು. ಅಂದ್ರೆ ಯಾವ ರೀತಿ ಎಲ್ಲದರ ಮೇಲೆಯೂ ತನ್ನ ಹಿಡಿತ ಸಾಧಿಸುತ್ತಲೇ ಬಂದಿದೆ ಈ ಸರ್ಕಾರ. ಪರಿಸ್ಥಿತಿ ಈ ರೀತಿ ಇರುವಾಗ ಈ ಪ್ರಸಾರ ಸಲಹಾ ಮಂಡಳಿಯಲ್ಲಿ ಇರೋರು ಎಷ್ಟು ಸ್ವತಂತ್ರರು ಅಂತ ಯಾರು ಬೇಕಾದ್ರೂ ಸುಲಭವಾಗಿ ಊಹೆ ಮಾಡ್ಕೊಳ್ಬಹುದು. ಓ ಟಿ ಟಿ ವೇದಿಕೆಗಳ ಮೇಲೆಯೂ ಕೂಡ ತನ್ನ ನಿಯಂತ್ರಣ ಸಾಧಿಸೋ ಮೂಲಕ ಅವುಗಳ ಮೂಲಕ ಏನ್ ಪ್ರಸಾರ ಆಗ್ಬೇಕು, ಏನ್ ಆಗಕೂಡದು ಅನ್ನೋದನ್ನ ಹೇಳೋದಕ್ಕೆ ಸರ್ಕಾರ ಬಯಸಿದೆ. ಟ್ವಿಟರ್ನಲ್ಲಿ ಈ ಹಿಂದೆ ಏನಾಗಿತ್ತು ಅನ್ನೋದನ್ನ ಅದರ ಹಿಂದಿನ ಸಿಇಒ ಜಾಕ್ ಡಾರ್ಸಿ ಅವರು ಬಹಿರಂಗಪಡಿಸಿದ್ದು ನಿಮಗೆ ನೆನಪಿರಬಹುದು. ರೈತರ ಪ್ರತಿಭಟನೆ ವಿಚಾರದ ಟ್ವೀಟ್ಗಳನ್ನ ತೆಗೆದು ಹಾಕದಿದ್ರೆ ಭಾರತದಲ್ಲಿ ಟ್ವಿಟ್ಟರ್ ಮೇಲೇನೆ ನಿಷೇಧ ಹೇರೋದಾಗಿ ಮತ್ತೆ ದಾಳಿ ಮಾಡೋದಾಗಿ Modi ಸರ್ಕಾರ ಟ್ವಿಟರ್ಗೆನೆ ಬೆದರಿಕೆ ಹಾಕಿತ್ತು ಅನ್ನೋದನ್ನ ಜಾಕ್ ಡಾರ್ಸಿ ಅವರು ಬಹಿರಂಗಪಡಿಸಿದ್ರು. ಆದ್ರೆ ಈಗ ಅದೇ ಟ್ವಿಟರ್ ಅಂದ್ರೆ ಎಕ್ಸ್ Modi ಸರ್ಕಾರದ ಮುಂದೆ ಪೂರ್ತಿಯಾಗಿ ಮಣದಿದೆ. ಫೇಸ್ಬುಕ್, ಟ್ವಿಟರ್ಗಳ ಜೊತೆಗಿನ ರಹಸ್ಯ ಸಭೆಯನ್ನ ಸರ್ಕಾರ ಸಿಕ್ಸ್ಟಿ ನೈನ್ ಎ ಅಂತ ಕರೆದಿತ್ತು. ಇಲ್ಲಿ ಸಿಕ್ಸ್ಟಿ ನೈನ್ ಎ ಅನ್ನೋದು I T ಕಾಯ್ದೆಯ ಸೆಕ್ಷನ್ ಆಗಿದೆ. ತೆಗೆದು ಹಾಕಬೇಕಾದಂಥ ಪೋಸ್ಟ್ಗಳ ಪಟ್ಟಿಯೊಂದನ್ನ ಅಲ್ಲಿ ಸರ್ಕಾರ ಆ ವೇದಿಕೆಗಳಿಗೆ ಕೊಟ್ಟಿತ್ತು ಮತ್ತವು ದೇಶದ ಸುರಕ್ಷತೆಗೆ ಅಪಾಯಕಾರಿ ಅಂತ ಸರ್ಕಾರ ಹೇಳಿತ್ತು. ಅವುಗಳಲ್ಲಿ ಟ್ವಿಟರ್ನ ಪೋಸ್ಟ್ಗಳೇ ಹೆಚ್ಚಾಗಿದ್ವು. ರೈತರ ಆಂದೋಲನ ಕುರಿತ ಪೋಸ್ಟ್ಗಳನ್ನು ತೆಗೆದುಹಾಕೋದಕ್ಕೆ ಸರ್ಕಾರ ಅಲ್ಲಿ ಹೇಳಿತ್ತು. ರೈತರ ಆಂದೋಲನ ವಿಚಾರ ಕೂಡ ದೇಶದ ಸುರಕ್ಷತೆಗೆ ಅಪಾಯಕಾರಿಯಾಗಿ ಕಂಡಿತ್ತ Modi ಸರ್ಕಾರಕ್ಕೆ. ರಿಹಾನಾ, ಗ್ರೇಟಾ ಥನ್ಬರ್ಗ್ ಅಂತವರೆಲ್ಲ ರೈತರ ಪರವಾಗಿ ಆಗ ಮಾತಾಡಿದ್ರು. ದಿಶಾ ರವಿ ಅನ್ನುವಂತಹ ಯುವತಿಯನ್ನ ಅಂತಾರಾಷ್ಟ್ರೀಯ ಟೂಲ್ ಕಿಟ್ ಭಾಗವಾಗಿರುವಂತಹ ಒಂದು ಆರೋಪವನ್ನು ಹೊರಿಸಿ ಅರೆಸ್ಟ್ ಮಾಡಲಾಯಿತು. ಭಯೋತ್ಪಾದಕರು ಅನ್ನುವಂಥ ಹಣೆಪಟ್ಟಿ ಕಟ್ಟಿ ಜೈಲ್ಗಟ್ಟುವಂತ ಕೆಲಸವನ್ನೇ ಸರ್ಕಾರ ಮಾಡ್ತು. ಯು ಎ ಪಿ ಅಡಿಯಲ್ಲಿ ಬಂಧಿತರಾದವರು ಹೊರಗೆ ಬರೋದೇ ಅಸಾಧ್ಯವಾಗುವಂತಹ ಸನ್ನಿವೇಶ ಇದೆ. ಪತ್ರಕರ್ತ ಸಿದ್ದಿಕ್ ಕಪ್ಪನ್ ಎರಡು ವರ್ಷ ಜೈಲಿನಲ್ಲಿ ಕಳಿಬೇಕಾಯ್ತು. ಯುವ ವಿದ್ವಾಂಸ, ಸಾಮಾಜಿಕ ಕಾರ್ಯಕರ್ತ ಉಮರ್ ಖಾಲಿದ್ ಅವರನ್ನ ನಾಲ್ಕು ವರ್ಷಗಳಿಂದ ಯಾಕೆ ಜೈಲಿನಲ್ಲಿ ಇಡಲಾಗಿದೆ ಅನ್ನೋದೇ ಇವತ್ತಿನವರೆಗೂ ಯಾರಿಗೂ ಗೊತ್ತಿಲ್ಲ. ನ್ಯೂಸ್ ಕ್ಲಿಕ್ ಸಂಪಾದಕರನ್ನ ಯು ಎ ಪಿ ಅಡಿಯಲ್ಲಿ ಅರೆಸ್ಟ್ ಮಾಡಲಾಯಿತು. ಟೀಕಾಕಾರರನ್ನ ಯಾವುದಾದ್ರೂ ಒಂದು ಕಾನೂನಿನಡಿ ವಿಚಾರಣೆಗೆ ಒಳಪಡಿಸೋದು ಮತ್ತು ಅವರನ್ನ ಅರೆಸ್ಟ್ ಮಾಡೋದು ಸರ್ಕಾರದ ಪಾಲಿನ ಅಸ್ತ್ರ ಆಗ್ಬಿಟ್ಟಿದೆ.
ಇರುವಂಥ ಯು ಎ ಪಿ ಅಂತ ಕಾನೂನುಗಳೇ ಈಗ ಭಯಾನಕವಾಗಿವೆ. ಅದು ಸಾಲದಕ್ಕೆ ಈಗ ಹೊಸತೊಂದು ಕಾನೂನು ತರ್ತಾ ಇದೆ Modi ಸರ್ಕಾರ. ಅರುಂಧತಿ ರಾಯ್ ಹಾಗೂ Ravish Kumar ಅವ್ರು ಹೇಳ್ದ ಹಾಗೆ ಸರ್ಕಾರ ತಂದಿರುವಂಥ ಕಾನೂನು ದುರುಪಯೋಗ ಆಗೋದಿಲ್ಲ, ಅದು ಉಪಯೋಗ ಆಗೋದು. ಯಾಕಂದ್ರೆ ಸರ್ಕಾರ ಅಂತ ಕಾನೂನು ತರೋದೇ ಜನರಿಗೆ ಕಡಿವಾಣ ಹಾಕೋದಿಕ್ಕೆ, ಅವ್ರ ಮೇಲೆ ದೌರ್ಜನ್ಯ ಮಾಡೋದಿಕ್ಕೆ. ಈ ರೀತಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ದಮನಗೊಳಿಸೋ ಮೂಲಕ, ಅದನ್ನ ನಿಯಂತ್ರಿಸೋ ಮೂಲಕ ಸರ್ಕಾರ ಸಾಧಿಸೋದಿಕ್ಕೆ ಹೊರಟಿರೋದಾದ್ರೂ ಏನು? ಇದೆಲ್ಲವೂ ಎಲ್ಲಿಗೆ ಹೋಗಿ ಮುಟ್ಟಲಿದೆ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.